ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಗತಿಪರ ಚಿಂತಕರು. ಅವರು ಕೆಲವು ಅನೇಕ ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದಾರೆ. ಅವರು ಹಿಂದೆ ಐದು ವರ್ಷ ಮುಖ್ಯಮಂತ್ರಿಗಳಿದ್ದಾಗ ವಿಜಯಪುರದ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯ ಎಂಬುದಾಗಿ ಅವರು ನಾಮಕರಣ ಮಾಡಿದರು. ಇನ್ನು ಈಗ ಬೆಳಗಾವಿ ಅಧಿವೇಶನದಲ್ಲಿ ಒಂದು ಐತಿಹಾಸಿಕವಾದಂತಹ ಕಾರ್ಯವನ್ನು ಅವರು ಮಾಡಿದರು. ಅನುಭವ ಮಂಟಪದ ತೈಲಚಿತ್ರವನ್ನು ಕರ್ನಾಟಕದ ವಿಧಾನಸಭೆ ಬೆಳಗಾವಿ ಅಧಿವೇಶನದಲ್ಲಿ ಅದನ್ನು ಬಿಡುಗಡೆ ಮಾಡಿದ್ದಾರೆ. ವಿಧಾನಸಭೆಯಲ್ಲಿ ಅದನ್ನು ಹಾಕಲಾಗಿದೆ. ಇದೇ ಇಂಥದೇ ಒಂದು ತೈಲಚಿತ್ರವನ್ನು ಬೆಂಗಳೂರಿನ ವಿಧಾನಸೌಧದಲ್ಲಿಯೂ ವಿಧಾನಸಭೆಯ ಹಾಲಿನಲ್ಲಿ ಹಾಕಬೇಕು ಅನ್ನತಕ್ಕಂಥ ನಿರ್ಣಯವನ್ನು ಕೂಡ ಅವರು ಮಾಡಿದ್ದಾರೆ. ಇದು ನಿಜವಾಗಿಯೂ ಕೂಡ ಒಂದು ಉನ್ನತವಾದ ಒಳ್ಳೆಯ ಕಾರ್ಯ. ಆದರೆ ಈ ಅನುಭವ ಮಂಟಪವನ್ನು ವ್ಯಾಖ್ಯಾನ ಮಾಡಿದ ರೀತಿ ಮಾತ್ರ ಸರಿಯಿಲ್ಲ. ಅಲ್ಲಮ ಪ್ರಭುದೇವರನ್ನು ಕುರಿತು ನಿರ್ವಚನ ಮಾಡಿದ್ದು ಕೂಡ ಸರಿಯಿಲ್ಲ. ಅದು ಅವರ ತಪ್ಪಲ್ಲ. ಯಾಕಂತೇಳಿದರೆ ಹರಿಹರ ಬರೆದಂಥ ಪ್ರಭುದೇವರ ರಗಳೆಯನ್ನು, ಚಾಮರಸ ಬರೆದಂಥ ಪ್ರಭುಲಿಂಗ್ಲೀಲೆಯನ್ನು ಇಪ್ಪತ್ತನೇ ಶತಮಾನದ ಕೆಲವು ಸಂಶೋಧಕರು ಅದೇ ಆಧಾರ ಅಂತೇಳಿ ತಪ್ಪಾಗಿ ತಪ್ಪು ಸಂಶೋಧನೆಯನ್ನು ಮಾಡಿ ಅಲ್ಲಮ ಪ್ರಭುದೇವರು ತಳ ಸಮುದಾಯದವರು, ನಟುವರ ಸಮಾಜದವರು ಅಥವಾ ಕೆಳವರ್ಗದವರು ಅಂಥೇಳಿ ನಿರ್ಣಯವನ್ನು ಅವ್ರು ಕೊಟ್ಬಿಟ್ಟು ಹೋಗ್ಬಿಟ್ರು. ಈಗ ಅವ್ರು ಯಾರೂ ಇಲ್ಲ. ಎಲ್ ಬಸವರಾಜು ಆಗಲಿ, ಎಂ ಚಿದಾನಂದ ಮೂರ್ತಿ ಆಗಲಿ, ಎಂ ಎಂ ಕಲಬುರ್ಗಿ ಆಗಲಿ, ಹೀಗೆ ಇಂಥವ್ರು ಯಾರು ಬರೆದ್ರು ಈಗ ಅವರೆಲ್ಲರೂ ಕಾಲವಾಗಿ ಬಿಟ್ಟಿದ್ದಾರೆ. ಈಗ ನಾವು ಅವ್ರ ಹೆಸರನ್ನು ತೆಗೆದು ಅವರು ತಪ್ಪು ಮಾಡಿಬಿಟ್ರು ಅಂತ ಹೇಳೋದ್ರೊಳಗೆ ಅರ್ಥ ಇಲ್ಲ. ಅವರು ಆ ಕಾಲಕ್ಕೆ ಅವರು ಗೊತ್ತಿದ್ದ ಸಂಶೋಧನೆಯನ್ನು ಮುಂದಿಟ್ಟಿದ್ದಾರೆ. ಆದರೆ ನಾವು ಈಗ ನಾವು ನಡೆಸಿರುವ ಸಂಶೋಧನೆಯನ್ನು ಆಧಾರವಾಗಿಟ್ಟುಕೊಂಡು ಅಲ್ಲಮ ಪ್ರಭುದೇವರು ತಳ ಸಮುದಾಯದವರಲ್ಲ, ಅಲ್ಲಮಪ್ರಭುದೇವರು ಮಹಾರಾಜನ ಮಗ ಎಂಬುದನ್ನು ಸಂಸ್ಕೃತಿ ಚಿಂತನೆಯ ನೆಲೆಯಲ್ಲಿ ವಿವರಿಸಿದ್ದೇವೆ. ಅದೇ ರೀತಿಯಲ್ಲಿ ಅಲ್ಲಮಪ್ರಭುದೇವರನ್ನು ಕುರಿತ ಶಾಸನಗಳನ್ನು ಆಧರಿಸಿ ಅಲ್ಲಮಪ್ರಭುದೇವ ಒಬ್ಬ ಮಹಾರಾಜನ ಮಗ ಎನ್ನುವ ವಿವರಣೆಯನ್ನು ಮತ್ತು ಆಧಾರವನ್ನು ನಾವು ಈ ಸಂಚಿಕೆಯಲ್ಲಿ ಒದಗಿಸ್ತಾ ಇದ್ದೇವೆ.
ತೈಲಚಿತ್ರವನ್ನು ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ಏನು ಮುಖ್ಯಮಂತ್ರಿಗಳು ಬಹಳ ವೀರಾವೇಶದಿಂದ ಮಾತನಾಡಿದರು. ಈಗೆಲ್ಲವೂ ನಿರ್ಣಯ ಆಗೇ ಹೋಗಿದೆ. ಈ ನಿರ್ಣಯ ಏನಿದೆ ಎಂಬುದಾಗಿ ಹೇಳಿದರೆ, ಅನುಭವ ಮಂಟಪಕ್ಕೆ ಅಧ್ಯಕ್ಷರನ್ನಾಗಿ ಯಾರನ್ನು ಮಾಡಿದರು ಎಂಬುದಾಗಿ ಹೇಳಿದರೆ, ಪ್ರಭು ತಳ ಸಮುದಾಯದಿಂದ ಬಂದ ವ್ಯಕ್ತಿ, ಅವನನ್ನು ಅನುಭವ ಮಂಟಪದ ಮುಖ್ಯಸ್ಥನನ್ನಾಗಿ ಮಾಡಿದರು. ಅಸೆಂಬ್ಲಿಲಿ ಹೆಂಗೆ ಸಭಾಧ್ಯಕ್ಷರನ್ನ ಸ್ಪೀಕರನ್ನು ಮಾಡ್ತಾರಲ್ಲ, ಹಾಗೆ ಅಲ್ಲಮ ಪ್ರಭುದೇವ ಒಬ್ಬ ಸ್ಪೀಕರ್ ಅನ್ನುವ ರೀತಿಯೊಳಗೆ ಸಿದ್ದರಾಮಯ್ಯನವರು ವ್ಯಾಖ್ಯಾನ ಮಾಡಿದರು. ಮತ್ತು ಅಲ್ಲಮಪ್ರಭು ತಳ ಸಮುದಾಯದವನು ಅನ್ನೋದು ನಿರ್ಣಯ ಆಗೇ ಹೋಗಿದೆ, ಅದು ಫೈನಲ್ ಎನ್ನುವ ರೀತಿಯಲ್ಲಿ ಅವರು ವ್ಯಾಖ್ಯಾನವನ್ನು ಮಾಡಿದರು. ಈ ಸಂದರ್ಭದಲ್ಲಿ ವಿಧಾನಸಭೆಯ ಉಪನಾಯಕರಾದಂಥ ಅರವಿಂದ ಬೆಲ್ಲದ ಅವರು, ಇಲ್ಲ ಇಲ್ಲ, ಅಲ್ಲಮಪ್ರಭುದೇವರು ಯಾರು ಏನು ಅನ್ನೋದು ನಿರ್ಣಯ ಆಗಿಲ್ಲ ಅಂತ ಅವರು ಎದ್ದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದರು. ಆಗ ಎಚ್ ಕೆ ಪಾಟೀಲರು ಎದ್ದು, ಬೆಲ್ಲದವರೇ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ವಿದ್ವಾಂಸರು ಏನೇನು ಸಂಶೋಧನೆ ಮಾಡಬೇಕು ಎಲ್ಲ ವಿಶ್ವವಿದ್ಯಾಲಯ ಮತ್ತು ವಿದ್ವಾಂಸರು ನಡೆಸ್ಬಿಟ್ಟಿದ್ದಾರೆ, ಅದು ನಿರ್ಣಯ ಆಗಿ ಹೋಗಿರೋದು, ಮತ್ತೇನೂ ಇಲ್ಲವೇ ಇಲ್ಲ, ಅದು ನಿರ್ಣಯ ಅಂತ ಅವರು ತಮ್ಮ ತೀರ್ಪನ್ನು ಕೊಟ್ಟೇ ಬಿಟ್ಟರು. ಈಗ ಸತ್ಯ ವಿಚಾರ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಇವರೆಲ್ಲ ಏನು ಅಭಿಪ್ರಾಯವನ್ನು ಇದುವರೆಗೆ ವಿದ್ವಾಂಸರು ಮತ್ತು ಸಂಶೋಧಕರು ಏನು ಕೊಟ್ಟಿದ್ದಾರೆ ಅದನ್ನು ಆಧರಿಸಿ ಇವರು ಮಾತನಾಡ್ತಾ ಇದ್ದಾರೆ. ಈಗ ನಮಗೆ ಸ್ವತಃ ಅವರವರೇ ಬರೆದ ವಚನಗಳು ಮತ್ತು ಶಾಸನಗಳು ಏನು ವಿಚಾರಗಳನ್ನು ಹೇಳ್ತಾ ಇದ್ದಾವೆ ಅನ್ನುವುದನ್ನು ತಿಳ್ಕೊಳ್ಳೋಣ.
ಅಲ್ಲಮ ಭೂಪ ನಿನ್ನ ಪಟಹ ಧ್ವನಿ ಕೇಳ್ದು ಜಯಾಜಿರಂಗದೊಳ್ ತಲ್ಲಳದಿಂದ ಆರಾತಿ ನೃಪರ್ ಓಡಿ ಜಳ ಅಹಿ ನಿವಾಸವಿಷ್ಟರಂ ಕೊಲ್ಲೆಯದೆ ಅಲ್ಲದಂದು ಭವದೀಯ ಭುಜ ಹಸಿ ವಿಘಾತ ವೇಗದಿಂ ನಿಲ್ಲದೆ ಗೃಧ್ರ ಜಂಬುಕ ವೃಕ ಆನನದಂತೆ ಮನೆಯರ್ ಎಯ್ದದಿರ್ಪರೆ. ಇದು ಅಲ್ಲಮಪ್ರಭುದೇವರು ಯುದ್ಧ ಮಾಡುವ ಕಾಲಕ್ಕೆ ರಥವೇರಿ ಬಾವುಟವನ್ನು ಹಾರಿಸಿ ಯುದ್ಧಕ್ಕೆ ಹೊರಟಂಥ ಕಾಲದೊಳಗೆ ಶತ್ರುರಾಜರು ಮನೆಯರು ಯುದ್ಧಕ್ಕೆ ಹೆದರ್ಕೊಂಡು ಅವರು ಹೇಗೆ ಓಡಿ ಹೋಗ್ತಿದ್ರು ಅನ್ನೋದನ್ನು ಈ ಚಿತ್ ಈ ಕಂದ ಪದ್ಯದಲ್ಲಿ ಚಿತ್ರಿಸಲಾಗಿದೆ, ಈ ಶಾಸನ ಪದ್ಯದಲ್ಲಿ.
ಅಲ್ಲಮ ಭೂಪ, ಅಲ್ಲಮ ರಾಜ, ಅಲ್ಲಮ ಪ್ರಭು ಮಹಾರಾಜರಾಗಿದ್ದರು ಅನ್ನೋದಕ್ಕೆ ಈ ಪದ್ಯ ಸಾಕ್ಷಿ, ಅವರ ಈ ಶಾಸನ ಸಾಕ್ಷಿ. ಇನ್ನೂ ಅನೇಕ ಶಾಸನಗಳಿದೆ, ಇಲ್ಲಿ ಒಂದು ಪದ್ಯವನ್ನು ವಿವರಿಸ್ತಾ ಇದ್ದೇವೆ. ಅಲ್ಲಮ ಭೂಪ ನಿನ್ನ ಪಟಹಧ್ವನಿ ಕೇಳದು, ನೀನು ರಥವೇರಿ ಧ್ವಜವನ್ನು ಏರಿಸಿ ರಥಾರೂಢನ ಯುದ್ಧಕ್ಕೆ ಕೊಟ್ಟಂಥ ಕಾಲದೊಳಗೆ ಧ್ವನಿಗೇಳದು. ಓ ಅಲ್ಲಮ ರಾಜ ಯುದ್ಧಕ್ಕೆ ಬರ್ತಾ ಇದ್ದಾನಪ್ಪ, ಇನ್ನು ಅವನು ಯುದ್ಧಕ್ಕೆ ಬಂದ್ರೆ ನಮ್ಮನ್ನೆಲ್ಲ ಕೊಂದಾಕಿ ಬಿಡ್ತಾನೆ ಅಂಥೇಳಿ ಮನ್ನೆಯರು ರಾಜರವರೆಲ್ಲ ಏನು ಮಾಡ್ತಿದ್ರಂತೆ ಅಂತೇಳಿದರೆ, ಜಯಾಜಿರಂಗದೊಳ್ ಯುದ್ಧರಂಗದಲ್ಲಿ ಯುದ್ಧ ಭೂಮಿಯಲ್ಲಿ ತಲ್ಲಣದಿಂದ ಆರಾತಿನ್ರುಪರ್ ಓಡಿ ಹೆದರ್ಕೊಂಡು ಭಯಭೀತರಾಗಿ ಶತ್ರು ರಾಜರೆಲ್ಲ ಓಡಿ ಹೋಗ್ತಿದ್ರಂತೆ. ಹೇಗೆ ಏನು ಮಾಡ್ತಿದ್ರು ಅವರು? ಅಯ್ಯೋ ನಮ್ಮನ್ನೆಲ್ಲೋದ್ರು ಬೆನ್ನಟ್ಟಿ ಬಂದು ಕೊಂದಾಕ್ಬಿಡ್ತಾನಪ್ಪ ಅಂಥೇಳಿ ಜಳಾಹಿ ನಿವಾಸವಿಷ್ಟರಂ, ಈ ಹಾವುಗಳು ಜಳದಲ್ಲಿ ನೀರಿನಲ್ಲಿ ಹೋಗಿ ಔತ್ಕೋತಾರಲ್ಲ, ಹಾಗೆ ಅನೇಕರು ಜಲಸ್ತಂಭನ ಮಾಡಿ ಶತ್ರುರಾಜರು ನೀರೊಳಗೆ ಔತ್ಕೋತಿದ್ರಂತೆ. ಕೊಲ್ಲೆಯದಲ್ಲದಂದು ನಮ್ಮನ್ನು ಎಲ್ಲಿದ್ರು ಬಂದು ಕೊಂದಾಕ್ಬಿಡ್ತಾನಪ್ಪ ಎಂದು ಭವದೀಯ ಭುಜಾಸಿಘಾತ ವಿಘಾತ ವೇಗದಿಂ, ಅವನು ಅತಿವೇಗದಿಂದ ತನ್ನ ಭುಜಬಲ ಪರಾಕ್ರಮದಿಂದ ಬೆನ್ನಟ್ಟಿ ಬಂದು ನಮ್ಮನ್ನು ಕೊಂದಾಕ್ಬಿಡ್ತಾನೆ ಅಂತೇಳಿ ನಿಲ್ಲದೆ ಗೃಧ್ರ ಜಂಬುಕ ವೃಕ ಆನನದಂತೆ ಹದ್ದುಗಳು, ನರಿಗಳು, ತೋಳುಗಳು ಇವು ಎಲ್ಲ ಹುಲಿ ಸಿಂಹ ಬಂದಾಗ ಎದರಿ ಓಡಕ್ಕೆ ಹೋಗ್ತವಲ್ಲ, ಹಂಗೆ ಮನ್ನೆಯರ್ರೈದದಿರ್ಪರೆ, ಸಾಮಂತರಾಜರು ರಾಜ ಮಹಾರಾಜರು ಓಡಿ ಹೋಗದೆ ಇರ್ತಾರೆಯೇ? ಎಂಥ ಪರಾಕ್ರಮಿ, ಎಂಥ ಶೂರ ಅಲ್ಲಮ ಪ್ರಭು, ಅವರನ್ನು ಈ ರೀತಿಯಾಗಿ ಕೊಂಡಾಡಲಾಗ್ತಾ ಇದೆ. ಇಂತಹ ಅಲ್ಲಮ ಪ್ರಭುದೇವರನ್ನು ತಳ ಸಮುದಾಯದಲ್ಲಿ ಹುಟ್ಟಿದವರು ಅಂತೇಳಿ ನೀವು ಮಾತಾಡ್ತಿರಲ್ಲ, ನಿಮ್ಮ ಮನಸ್ಸಾದರೆ ಹೇಗೆ ಬರ್ತದೆ? ಸಂಶೋಧನೆ ಮುಗದೇ ಹೋಗ್ಬಿಟ್ಟಿದೆ, ಎಲ್ಲ ಆಕೈರು ತೀರ್ಮಾನ ಅಂತ ಹೇಳ್ತಿರಲ್ಲ ಎಚ್ ಕೆ ಪಾಟೀಲ್ರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಅಲ್ಲಮ ಪ್ರಭುದೇವರ ಯಾವ ವಚನ ತಗೊಂಡ್ರು ಅವ್ರು ವೀರರು ಶೂರರು ಅನ್ನೋದು ಗೊತ್ತಾಗ್ತದ. ಶಾಸನ ಕೂಡ ಅದನ್ನೇ ವರ್ಣಿಸ್ತಾ ಐತಲ್ರಿ. ಎಷ್ಟು ನಿಮ್ಗೆ ಆಧಾರಗಳು ಬೇಕು ಅಲ್ಲಮ ಪ್ರಭುದೇವರು ಮಹಾರಾಜ ಅನ್ನೋದಕ್ಕೆ? ಮುಂದಿನ ವಿಡಿಯೋಗಳು ನೋಡಿ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.